ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ಏನಾಗ್ತದೆ ಇಲ್ಲಿ? ಭಾಗ್ಯ ಏನಾದರೂ ಮಾಡಲೇಬೇಕು ನನ್ನ ಮಕ್ಳಿಗೋಸ್ಕರ ಅಂತ ತೀರ್ಮಾನ ಮಾಡ್ತಿದ್ದಾಳೆ. ಹಾಗಿದ್ರೆ ಏನು ಮಾಡ್ತಾಳೆ ಭಾಗ್ಯ? ಇಲ್ಲಿ ಗುಂಡಣ್ಣ ಖಾಲಿ ಹಾಕಿಟ್ಕೊಂಡ ಏನಾಗ್ಬೋದು? ಈ ಕಡೆ ತಾಂಡವ್ ನಿರ್ಧಾರ ಏನಾಗಿದೆ? ಇದು ಎಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಸ್ಟೇಜಲ್ಲಿ ಪ್ರಶಸ್ತಿ ಇಸ್ಕೊಂಡಿದ್ದೆ ತಡ, ಇಲ್ಲಿ ಕೆಲವು ಜನಕ್ಕೆ ಅದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಅದರಲ್ಲಿ ಮುಖ್ಯವಾಗಿ ಬರ್ತಕ್ಕಂಥದ್ದು ತಾಂಡವಾಗ ಶ್ರೇಷ್ಠ. ಈ ಕಡೆ ಭಾಗ್ಯ ಒಂದು ಸ್ಕೂಲ್ ವಿಷಯನೂ ಇತ್ಯರ್ಥ ಆಗತ್ತೆ. ಇನ್ನು ಕನ್ನಿಕಾ ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ವಿಷಯಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವಳಿಗೆ ಪೇರೆಂಟ್ಸ್ ಅಸೋಸಿಯೇಷನ್ನ ಕಡೆಯಿಂದ ಕೂಡ ವಾರ್ನಿಂಗ್ ಸಿಕ್ಕಿದೆ. ಹಾಗಾಗಿ ಇಲ್ಲಿ ಕನ್ನಿಕಾ ಇನ್ನು ಭಾಗ್ಯಗೆ ತೊಂದರೆ ಕೊಡೋದು ನೂರಕ್ಕೆ ನೂರು ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಆದರೆ ಇಲ್ಲಿ ತಾಂಡವ್ ಮಾತ್ರ ಉರ್ದೋಗ್ತಿದ್ದಾನೆ, ಅಷ್ಟಿಷ್ಟು ಉರ್ದೋಗ್ತಿಲ್ಲ. ಜೊತೆಗೆ ಆ ಸ್ಟೇಜ್ ಮೇಲೆ ಕೂಡ ಭಾಗ್ಯಗೆ ಪ್ರೈಸ್ ಬರದೆ ಯಾರಿಗೂ ಫಸ್ಟ್ ಪ್ರೈಸ್ ಅನೌನ್ಸ್ ಆದಾಗ ಆ ಹುಡುಗಿ ಅಪ್ಪ ಅಮ್ಮಂಗೆ ಎಷ್ಟು ಖುಷಿ ಆಯಿತು ಏನೋ ಗೊತ್ತಿಲ್ಲ, ತಾಂಡವ್ಗಾಗಿದ್ದ ಖುಷಿ ಚಪ್ಪಾಳೆ ಬಡಿಯೋದ್ರಲ್ಲೇ ಗೊತ್ತಾಗೋಯ್ತು ತನ್ನ ಹೆಂಡತಿಗೆ ಪ್ರೈಸ್ ಬರಲಿಲ್ಲ ಅಂತ. ಪಾಪ ದೇವ್ರ ಹತ್ರ ಕೂಡ ಕೇಳ್ಕೊಂಡಿದ್ರು, ಯಾವುದೇ ಕಾರಣಕ್ಕೂ ಭಾಗ್ಯಕ್ಕೆ ಪ್ರೈಸ್ ಬರಬಾರ್ದು, ಜೊತೆಗೆ ಅವಳಿಗೆ ಬಂದರೆ ಆ ಎಣ್ಣೆ ಮುಗ್ದವಳಿಗೆ ನಾನು ಪ್ರೈಸ್ ಕೊಡಬೇಕಾ, ದಯವಿಟ್ಟು ದೇವರೇ ತಪ್ಪಿಸು ಅಂತ. ಆದರೆ ಪಾಪ ಆ ದೇವ್ರು ಕೂಡ ಅವರ ಆಲಿಕೆನ ಕೇಳಿಸ್ತಾ ಅಂತ ಅಂದ್ಕೊಳ್ಳೋಣ, ಖಂಡಿತ ಕೇಳಿಸ್ಕೊಳ್ತಾನೆ. ಅದಕ್ಕೆ ಅವ್ನು ಬೇಡ್ಕೊಂಡಾಗೆ ಭಾಗ್ಯಗೆ ಫಸ್ಟ್ ಪ್ಲೇಸ್ ಬರಲೇ ಇಲ್ಲ, ಅವಳಿಗೆ ಕೊಟ್ಟಿದ್ದು ಸ್ಪೆಷಲ್ ಪ್ರೈಸ್. ಯಾರು ಯಾರಿಗೆ ಕೆಡಕ್ ಬಯಸಿದ್ರು ಕೂಡ ಆ ದೇವರು ಅನ್ನೋನು ಅದಕ್ಕೂ ಮೀರಿದ ಒಳ್ಳೆಯದನ್ನು ಖಂಡಿತ ಬಯಸ್ತಾನೆ ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಬೇಕಾಗಿಲ್ಲ. ನಂತರ ಈ ಕಡೆ ಕುಸುಮ ಅವರು ಚಿಕ್ಕಿದ ಸಿಕ್ಕಿದ ಚಾನ್ಸ್ ಅಂತ ಈ ಕಡೆ ಕನ್ನಿಕಾಗೆ ಪಾಠ ಹೇಳಿದ್ರು, ಜೊತೆಗೆ ಮಗಂಗೂ ಕೂಡ ಮುಟ್ಟು ನೋಡ್ಕೊಳ್ಳೋ ಹಾಗೆ ಕೂಡ ಚಳಿ ಬಿಡಿಸಿದ್ರು ಅಂತ ಹೇಳ್ಬೋದು. ಫೈನಲಿ ತನ್ನ ಮಗ ತನಗೆ ಏನೇನು ಹೇಳಿದ್ನು, ಅಪ್ಪ ಅಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ದೂರ ಹೋಗಿರೋದು, ಹೋಗಿದ್ದಕ್ಕೆ ಕಾರಣ ಅಸೂಯೆ, ಇದೆಲ್ಲವೂ ಕೂಡ ಕುಸುಮ ಅವ್ರಿಗೆ ಗೊತ್ತದ. ಕಳ್ಕೊಂಡಿದ್ದು ಏನು ಅಂತ ಕೂಡ ಗೊತ್ತದ, ಅದನ್ನು ಕೂಡ ಅವರು ಸ್ಟೇಜ್ ಮೇಲೆ ಹೇಳ್ಕೋತಾರೆ. ತುಂಬಾ ಕಳ್ಕೊಂಬಿಟ್ಟಿದ್ದೀವಿ ನಾವು ಇದಕ್ಕೋಸ್ಕರ ಅಂತ. ಇದು ಜಸ್ಟ್ ಭಾಗ್ಯ ಸ್ಕೂಲಿನ ವಿಷಯ, ಅವಳಿಗೆ ಮಾರ್ಕ್ಸ್ ಬಂದು ಪಾಸಾಗೋ ವಿಷಯ, ರಿಸಲ್ಟ್ ವಿಷಯ, ಜಸ್ಟ್ ನಿಮ್ಗೆ ಬಂದು ವಿಷಯ ಕ್ಯೂರಿಯಾಸಿಟಿ, ಬಟ್ ಅದು ನಮಗೆ ಲೈಫ್, ಅದಕ್ಕೋಸ್ಕರ ನಾವು ತುಂಬ ಕಳ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಜೊತೆಗೆ ತಾಂಡವ್ಗೆ ಕೊಟ್ಟಂಥ ಏಟಿಗೆ ತಿರುಗಿ ಏಟು ಕೊಡಬೇಕಿದೆ ಕುಸುಮ, ಅದಕ್ಕೋಸ್ಕರ ತಾಂಡವ್ ಬರೋದನ್ನೇ ವೆಯ್ಟ್ ಮಾಡಿ ಹಿಂಬದಿಯಲ್ಲಿ ಮಾತಾಡಿ ಈ ಕಡೆ ತಾಂಡವ್ಗೆ ಇಂಡೈರೆಕ್ಟಾಗಿ ಚಳಿ ಬಿಡಿಸ್ತಾರೆ ಕುಸುಮ ಅವರು. ಇದು ತಾಂಡವ್ಗೆ ಮುಟ್ಟು ನೋಡ್ಕೊಳ್ಳೋ ಹಾಗಾಗತ್ತ. ಅಮ್ಮನ ಮಾತಾಡ್ಸೋಕೆ ಹೋದ್ರು ಅಮ್ಮ ತಿರುಗು ನೋಡ್ದಾಗ ಹೋಗ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಗೊತ್ತು ತಾಂಡವ್ ಉರ್ದು ಹೋಗ್ತಿದ್ದಾನೆ, ಉರ್ಕೊಂಡು ಸಾಯ್ತಿದ್ದಾನೆ ಅಂತ.
ಖಂಡಿತ ತನ್ನ ತಲೆ ಕೂಡ ಕೆಡಿಸ್ತಾನೆ, ಮನೆಗೆ ಬಂದು ಬುಸ್ ಅಂತ ಕುತ್ಕೊಂಡು ನೆಮ್ಮದಿ ಹಾಳು ಮಾಡಿಬಿಡ್ತಾನೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು ಅಂದ್ಕೊಂಡು ಅವನು ಡಿನ್ನರ್ ಬೇಡ ಅಂದರು ಕರ್ಕೊಂಡು ಹೋಗಲೇಬೇಕು ಅಂತ ಡಿನ್ನರ್ ಅರೇಂಜ್ ಮಾಡ್ತಾಳೆ ಹೊರಗಡೆ ಶ್ರೇಷ್ಠ. ಈ ಕಡೆ ತಾಂಡವ್ ಬರ್ತಿದ್ದಾಗೆ ಸಿಡುಕ್ ಮುತ್ತಿಸಿದ್ದಪ್ಪ ಸಹಿಸ್ಕೊಳ್ಳೋದಕ್ಕಂತೂ ಸಾಧ್ಯ ಆಗ್ತಿಲ್ಲ. ಈ ಕಡೆ ಶ್ರೇಷ್ಠ ಅಂತೂ ನನ್ಗೆ ಗೊತ್ತು ತಾಂಡವ್, ನಿನಗೆ ಸಹಿಸೋಕೆ ಆಗ್ತಿಲ್ಲ ಅಂತ. ಹಾಗಂತ ಅದೇ ಕೂತ್ಕೊಂಡು ಯೋಚನೆ ಮಾಡ್ಕೊಂಡು ಕೂರೋಕ್ಕಾಗತ್ತಾ? ಸ್ವಲ್ಪ ಚೇಂಜಸ್ ಬೇಕು, ಮೈಂಡ್ ರಿಲೀಫ್ ಆಗಬೇಕಾಗತ್ತಾ? ಬಾ ಡಿನ್ನರ್ಗೆ ಹೋಗೋಣ ಅಂತ ಹೇಳೋದಕ್ಕೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು? ಡಿನ್ನರ್ಗೆ ಬರ್ಬೇಕಂತ ಡಿನ್ನರ್ಗೆ ಹೇಗೆ ಅನ್ಕೊಂಡೆ ನಾನು ಡಿನ್ನರಿಗೆ ಬರ್ತೀನಿ ಅಂತ? ಆ ಸ್ಟೇಜ್ ಮೇಲೆ ಆಗಿದ್ದು, ಅವಳು ಪ್ರೈಸ್ ತೊಗೊಂಡಿದ್ದು, ನನಗೆ ನನ್ನಮ್ಮ ಅವಮಾನ ಮಾಡಿದ್ದು, ಇದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಮೈ ಉರ್ದು ಹೋಗ್ತದೆ. ಅಂಥದ್ರಲ್ಲಿ ನನ್ನ ಕರೀತಿದ್ಯಲ್ಲ ನೀನು, ನಿನ್ನಗೆ ಹೋಲಿಸ್ಕೊಂಡ್ರೆ ಭಾಗ್ಯನೇ ವಾಸಿ ಅಂತ ಮೊಕ್ಕ ಹೊಡೆದಾಗ ಹೇಳಿ ಹೋಗ್ಬಿಡ್ತಾನೆ. ಇದು ಶ್ರೇಷ್ಠಗೆ ಸಹಿಸೋದು ಕಷ್ಟ ಆಗತ್ತೆ. ಆದರೆ ಶ್ರೇಷ್ಠ ಸಹಿಸ್ಕೋತಾಳೆ. ಯಾಕಂದರೆ ಭಾಗ್ಯ ವಾಸಿ ಅನ್ನೋ ಇವನು ಖಂಡಿತ ಭಾಗ್ಯನ ಹುಡ್ಕೊಂಡು ಹೋಗೇ ಬಿಡ್ತಾನೆ ನಾನೇನಾದರೂ ಹೆಚ್ಚು ಕಡಿಮೆ ಮಾತಾಡಿದ್ರೆ. ಹೀಗೂ ಎಂಗೇಜ್ಮೆಂಟ್ ಡೇಟ್ ಹತ್ರ ಬರ್ತದೆ, ಇವನು ನನ್ನ ಮನೇಲಿ ಇದ್ದಷ್ಟು ನನಗೆ ಒಳ್ಳೆಯದು ಅಂತ ಡ್ರಾಮಾ ಮಾಡೋಕ್ಕೆ ಶುರು ಮಾಡ್ತಾಳೆ. ಆದರೆ ಇಲ್ಲಿ ಕುಸುಮ ಅವರಂತೂ ಮೊಮ್ಮಗಳು ತನ್ವಿಗೂ ವಾರ್ನ್ ಮಾಡ್ತಾರೆ, ಇನ್ನೇನಾದರೂ ನಿನ್ನಮ್ಮಂಗೆ ತೊಂದರೆ ಕೊಟ್ಟರೆ ನಿನಗೆ ತೆಗೆದು ಬಾರಿಸ್ತೀನಿ, ನಿನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಎಚ್ಚರಿಕೆ ಕೊಡ್ತಾರೆ. ಇಲ್ಲಿ ಗುಂಡಣ್ಣ ಅಂತೂ ನನ್ನ ಅಮ್ಮಂಗೆ ಪ್ರೈಸ್ ಬಂದಿದೆ ಅಂತ ಎಷ್ಟು ಚಂದ ಸೆಲೆಬ್ರೇಟ್ ಮಾಡ್ತಿದ್ದಾನೆ ಅಂದರೆ ಅಷ್ಟು ಚಂದ ಸೆಲೆಬ್ರೇಟ್ ಮಾಡ್ತಿದ್ದಾನೆ. ಅಮ್ಮಂಗೋಸ್ಕರ ಕೇಕ್, ಡೆಕೋರೇಷನ್, ಆರತಿ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದಾನೆ. ಅಮ್ಮ ಬರ್ತಿದ್ದಾಗೆ ಸುನಂದವ್ರ ಮುಖಾಂತರ ಆರತಿ ತೆಗೆದು ಒಳಗಡೆ ಕರ್ಕೊಂಡ್ರೆ ಹೂವಿನ ಸುರುಮಳೆಗೈತದೆ ಭಾಗ್ಯ ಮೇಲೆ. ಆಗೋ ಖುಷಿ ಅಷ್ಟಿಷ್ಟಲ್ಲ, ಮಗ ತನ್ನ ಖುಷಿಗೋಸ್ಕರ ತನ್ನ ಗೆಲುವನ್ನು ಸಂಭ್ರಮಿಸ್ತಿರೋದನ್ನ ನೋಡಿ ಅವಳಿಗೆ ಕಣ್ಣು ತುಂಬಿ ಬರ್ತದೆ. ಈ ಕಡೆ ಕುಸುಮಾಗೂ ಕೂಡ. ನಂತರ ಬಂದು ನೋಡಿದ್ರೆ ಮತ್ತೊಂದು ಸರ್ಪ್ರೈಸ್, ಡೈನಿಂಗ್ ಟೇಬಲ್ ಮೇಲೆ ಕಂಗ್ರ್ಯಾಚುಲೇಷನ್ ಅಮ್ಮ ಅಂತ ಬರ್ತದೆ. ಏನು ಪುಟ್ಟ ಇದು, ಏನು ಕೊಂಡೋಣ ಇದೆಲ್ಲ ಅಂದಾಗ, ಹೌದು ಅಮ್ಮ ನೀನು ಸರ್ಪ್ರೈಸ್ ಒಂದು ಸ್ಪೆಷಲ್ ಪ್ರೈಸ್ ಗೆದ್ದೆ ಅಲ್ವಾ, ಅದು ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯ್ತಮ್ಮ, ಅದಕ್ಕೆ ಕಂಗ್ರ್ಯಾಚುಲೇಷನ್ ಅಮ್ಮ ಅಂತ ಕುಣಿದು ಕುಣಿದು ಅಮ್ಮಂಗೆ ಸ್ಪೆಷಲ್ ಪ್ರೈಸ್ ಅಂತ ಸಂಭ್ರಮಿಸ್ತಿದ್ದಾನೆ. ನಂತರ ಕೇಕ್ ಬೇರೆ ತಂದುಬಿಟ್ಟಿದ್ಯಲ್ಲೋ ಅಂತ ತನ್ವಿ ಕೇಳಿದಕ್ಕೆ ಇದು ಕೇಸರಿ ಬಾತು ಅಜ್ಜಿ ಕೈಯಿಂದ ಮಾಡಿಸಿರೋದು ಅಂತಾನೆ. ಅಜ್ಜಿ ಕೂಡ ಹೌದು, ಹಠ ಹಿಡಿದು ಕೇಸರಿ ಬಾತ್ ಮಾಡಲೇಬೇಕು ಅಂತ ಹೇಳಿ ಕೇಸರಿ ಬಾತ್ ಮಾಡಿಸ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಕೇಕ್ ಎಲ್ಲ ಕಟ್ಟಾಗುತ್ತೆ, ಎಲ್ಲ ಆಗತ್ತೆ. ಬಟ್ ಇದು ಎಲ್ಲ ಆದ ನಂತರ ತನ್ವಿ ಕುತ್ಕೊಂಡು ಮಾತಾಡ್ತಿದ್ದಾಳೆ, ಅಪ್ಪ ಇಲ್ಲ, ಅಪ್ಪ ಇಲ್ಲ ಅಂದರೆ ಜೀವನ ಹೇಗೆ ನಡೆಯತ್ತ, ಅಪ್ಪ ಮನೆಗೆ ಬರಬೇಕು, ಅಪ್ಪ ಇದ್ದಾಗ ಮಾತ್ರ ನಾವು ಆರಾಮಾಗಿರ್ಬೋದು ಅಂತ. ಆದರೆ ಇದ್ರ ಹಿಂದೆ ತಾನೇ ತಾ ಗುಂಡಣ್ಣ ಹೇಳ್ತಾನೆ, ಅಪ್ಪ ಯಾವುದೇ ಕಾರಣಕ್ಕೂ ಮನೆಗೆ ಬರಬಾರ್ದು, ನಂಗೆ ಅಪ್ಪ ಇಷ್ಟ ಇಲ್ಲ, ನಾವು ಮಾತ್ರ ಮನೇಲಿ ಇರಬೇಕು ಅಂತ. ಇದು ನೋಡಿ ಅಜ್ಜಿ ಭಾಗ್ಯಗೆ ಶಾಕ್ ಆಗಿರುತ್ತೆ. ಇಲ್ಲಿ ತನ್ವಿ ಅಪ್ಪ ಬರಬೇಕು ಅಂತ ಹಠ ಮಾಡ್ತಿದ್ದಾಳೆ. ಇಲ್ಲ ಜೀವನ ಹೇಗೆ ಮಾಡೋಕ್ಕಾಗುತ್ತೆ, ಊಟ ಮಾಡಬೇಕು, ಖರ್ಚಿಗೆ ದುಡ್ಡು ಬೇಕು, ಜೀವನ ನಡಿಬೇಕು, ಅಪ್ಪ ಇದ್ದಿದ್ರೆ ಎಲ್ಲ ಮಾಡ್ತಾಯಿದ್ರು. ಆದರೆ ಈಗ ಅಪ್ಪ ಇಲ್ಲ ಅಂದರೆ ಯಾರು ಇದನ್ನೆಲ್ಲ ಮಾಡ್ತಾರೆ? ಈ ಅಜ್ಜಿ ಮತ್ತು ಈ ಚಿಕ್ಕಿ ಬೇರೆ ಹೆಚ್ಚಿಗೆ, ಇವ್ರನ್ನ ಬೇರೆ ಇಲ್ಲಿ ಸಾಕಬೇಕು, ಎಲ್ಲಿಂದ ಮಾಡೋದು ಅಂತ ಹೇಳ್ತಿದ್ರೆ ಈ ಮಾತು ಕೋಪ ತರಿಸುತ್ತೆ ಭಾಗ್ಯಗೆ. ರಪ್ಪ ಅಂತ ಕೆನ್ನೆಗೊಂದು ಬಾರಿಸ್ತಾಳೆ. ಏನು ಮಾತಾಡ್ದೆ ನೀನು, ಈ ರೀತಿ ಯಾರು ಮಾತಾಡ್ತಾರಾ? ಇನ್ನೊಮ್ಮೆ ಈ ರೀತಿ ಮಾತಾಡಿದ್ರೆ ನಿನ್ನನ್ನಂತೂ ಬಿಡೋದಿಲ್ವಾ ತನ್ವಿ ಅಂತ ಪಾಠ ಹೇಳ್ತಾರೆ. ನಂತರ ಕುಸುಮಾರ್ ಕೂಡ ಹೆಚ್ಕೊಂಡಿದ್ದಾರೆ ನಿನ್ನ ಮಕ್ಕಳು, ಸರಿಯಾಗಿ ಬುದ್ಧಿ ಕಲಿಸುವಂಥ ಭಾಗ್ಯಗೆ ಎಚ್ಚರಿಕೆ ಕೊಡ್ತಾರೆ. ನಂತರ ಈ ಕಡೆ ತಾಂಡವ್ಗೂ ಕೂಡ ತನ್ನ ಮನೆ ಇ ಎಮ್ ಐ ಕಟ್ಟಬೇಕು ಅಂತ ಶ್ರೇಷ್ಠ ಜೊತೆ ಮಾತಾಡ್ತಿದ್ದಾನೆ. ಅದಕ್ಕೂ ಮುನ್ನ ಇಲ್ಲಿ ಶ್ರೇಷ್ಠ ಕೂಡ ತಾಂಡವ್ಗೆ ಮನೆ ಊಟನೇ ಬೇಕು, ಮನೆ ಊಟ ಇಲ್ಲ ಅಂದರೆ ಇವನು ಜಗಳ ಮಾಡ್ತಾನೆ ಅಂದ್ಕೊಂಡು ಮನೆ ಊಟನೇ ಆರ್ಡರ್ ಮಾಡಿಸ್ಕೊಂಡಿದ್ದಾಳೆ, ಪ್ರತಿದಿನ ಮನೆ ಊಟ ಬರೋ ರೀತಿ. ಆದರೆ ಇಲ್ಲಿ ತಾಂಡವ್ ಶ್ರೇಷ್ಠನೇ ಮನೆ ಊಟ ಮಾಡ್ತಿದ್ದಾಳೆ ಅಂತ ಖುಷಿ ಪಟ್ಕೊಂಡ್ಬಿಡ್ತಾನೆ. ಆದರೆ ಮನೆ ಊಟ ಏನಾದರೂ ಬೇಕು ಅಂದರೆ ಮದುವೆ ಆದಮೇಲೆ ನೀನೇ ಮಾಡ್ಕೊಂಡು ಸಾಯಿ ಅಂತೀನಿ, ಬಟ್ ಅಲ್ಲಿವರೆಗೂ ನಿನಗೆ ಪೂಸಿ ಹೊಡಿತೀನಿ, ನಿನಗೆ ಹೇಗೆ ಬೇಕು ಹಾಗೆ ಅಂತ ಶ್ರೇಷ್ಠ ಕೂಡ ನಿರ್ಧಾರ ಮಾಡಿದಾಳೆ. ಈ ಕಡೆ ಇ ಎಮ್ ಐ ಕಟ್ಟಬೇಕು ಅಂತ ತಾಂಡವ್ ಮಾತಾಡ್ತಿದ್ರೆ ಈ ಕಡೆ ಶ್ರೇಷ್ಠ ಏನು ಮಾತಾಡ್ತಿದ್ಯಾ ತಾಂಡವ್, ನೀನು ಈ ರೀತಿ ಇ ಎಮ್ ಐ ಕಟ್ಟಬೇಕು, ಅದು ಕಟ್ಟಬೇಕು, ಇದು ಕಟ್ಟಬೇಕು ಅಂತ ಹೇಳಿದ್ರೆ ಖಂಡಿತ ನೀನು ನಮಗೆ ನಿನ್ನ ವ್ಯಾಲ್ಯೂ ಅರ್ಥ ಆಗಲ್ಲ. ನೀನು ಇಷ್ಟೇನೇನು ಪಾಡು ಪಡ್ತಿದ್ಯೋ ಇದು ಯಾವುದಕ್ಕೂ ಕೂಡ ಅರ್ಥ ಇಲ್ದಾಗತ್ತೆ. ಯಾಕಂದರೆ ನಿನ್ನ ವ್ಯಾಲ್ಯೂ ಅವ್ರಿಗೆ ಗೊತ್ತಾಗುವ ಹಾಗೆ ಮಾಡಬೇಕು. ಅದನ್ನು ಬಿಟ್ಟು ನೀನು ಈ ರೀತಿ ಕಟ್ತಿದ್ರೆ ಎಲ್ಲ ಕೂಡ ಇಲ್ಲೆತ್ಕೊಂಡು ಮಾಡ್ತಾ ಇದೆಯಾ ಅಲ್ಲಿರೋ ಬದಲು ಅವ್ರಿಗೆಲ್ಲಿ ಗೊತ್ತಾಗುತ್ತೆ ನಿನ್ನ ಆಬ್ಸೆನ್ಸ್ ವ್ಯಾಲ್ಯೂ ಏನು ಅಂತ, ಅವ್ರಿಗೆ ಗೊತ್ತು ಮಾಡೋ ಹಾಗೆ ಮಾಡಬೇಕು ತಾಂಡವ್ ನೀನು ಅಂತ ಹೇಳಿದ ತಕ್ಷಣ ಹೌದು ಶ್ರೇಷ್ಠ, ನೀನು ಹೇಳ್ತಿರೋ ಮಾತು ನಿಜಾನೇ, ನಾನು ಈ ರೀತಿ ದುಡ್ಡು ಕಳಿಸ್ತಾ ಇದ್ರೆ ಅವ್ರಿಗೆ ಯಾವ ಕಷ್ಟ ಕೂಡ ಅರ್ಥ ಆಗಲ್ಲ, ಆರಾಮಾಗಿ ಜೀವನ ಮಾಡಿಕೊಂಡು ಊಟ ಮಾಡಿಕೊಂಡು ತಿನ್ಕೊಂಡು ಆರಾಮಾಗಿ ಹೊರ್ಟೋಗ್ಬಿಡ್ತಾರೆ. ಇಲ್ಲ, ನನ್ನ ಅಮ್ಮಂಗೆ ನನ್ನ ವ್ಯಾಲ್ಯೂ ಅರ್ಥ ಆಗಬೇಕು, ನನ್ನ ವ್ಯಾಲ್ಯೂ ಅರ್ಥ ಆಗಬೇಕು ಅಂದರೆ ಖಂಡಿತ ಇನ್ನು ಮುಂದೆ ನಾನು ದುಡ್ಡು ಕಳಿಸ್ಬಾರ್ದು. ಇಲ್ಲ, ನಾನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅವ್ರಿಗೆ ದುಡ್ಡು ಕಳಿಸೋದಿಲ್ಲ, ಅವ್ರಿಗೆ ನನ್ನ ವ್ಯಾಲ್ಯೂ ಗೊತ್ತಾಗಲಿ ಅಂತ ಡಿಸೈಡ್ ಮಾಡ್ತಾನೆ. ಹೌದು ತಾಂಡವ್, ನಿನ್ನ ನಿರ್ಧಾರ ಕರೆಕ್ಟ್ ಆಗಿದೆ ಅಂತ ಶ್ರೇಷ್ಠ ಕೂಡ ಹೇಳಿ ಉಪ್ಪು ಖಾರ ಬರೆಸ್ತಾಳೆ. ನಂತರ ಈ ಕಡೆ ಹೌದೌದು ಎಲ್ಲ ನಾನು ಏನೇ ಮಾಡಿದ್ರು ನಾನು ತಪ್ಪು, ಗುಂಡಣ್ಣ ಏನು ಮಾಡಿದ್ರು ಅವ್ನು ವಹಿಸ್ಕೊಂಡು ಮಾತಾಡ್ತೀರಲ್ವ, ನಿಮ್ಮ ಗುಂಡಣ್ಣ ಇಷ್ಟ, ನನ್ಗೆ ಯಾರು ಬೇಕು, ನನ್ಗೆ ಯಾ ನನ್ನ ನನ್ನ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ, ನಾನು ಯಾರಿಗೂ ಕೂಡ ಬೇಕಾಗಿಲ್ಲ ಅಂತ ಹೇಳಿದಾಗ ಹೌದೌದು ಗುಂಡಣ್ಣ ಸರಿಯಾಗಿ ಮಾತಾಡ್ತಾನೆ, ನಿನ್ನ ರೀತಿ ಅವ್ನು ಮಾತಾಡಿದ್ರು ಅವನಿಗೂ ಕೂಡ ಇದೇ ಆಗೋದು, ತಿಳ್ಕೊ ಅದನ್ನು ಅಂತ ಅಜ್ಜಿ ಹೇಳ್ತಾಳೆ.
ಹೇಳ್ತಾರೆ. ನಂತರ ಈ ಕಡೆ ಸುನಂದ ಅವ್ರು ಕೂಡ ತನ್ವಿ ಹೇಳ್ತಿರೋದು ನಿಜ ಇದೆ ಅಲ್ವಾ, ಅಳಿಮಯ್ಯ ಬರಬೇಕಲ್ವಾ, ಅವರಿದ್ರು ಎಲ್ಲ ನೋಡ್ಕೋತಿದ್ರು, ಆದರೆ ಇವಾಗ ಯಾರು ನೋಡ್ಕೋತಾರೆ ಅಂದಾಗ ಏನು ಮಾತಾಡ್ತಿದ್ರಾ ಸುನಂದ ನೀವು? ಅವ್ನು ಕೆಲ್ಸಕ್ಕೆ ಹೋಗೋಕ್ಕೂ ಮುನ್ನ ಯಾರು ನೋಡ್ಕೋತಿದ್ರು? ನಮ್ಮ ಮನೆಯವರೇ ಮನೆ ನಡೆಸ್ತಾ ಇದ್ದಿದ್ದು ಅಂತ ಹೇಳಿದಾಗ ಆಗ ಅವರು ಕೆಲ್ಸಕ್ಕೆ ಹೋಗ್ತಿದ್ರು, ನಡೆಸ್ತಿದ್ರು. ಆದರೆ ಇವಾಗ ಕೆಲ್ಸಕ್ಕೆ ಹೋಗ್ತಿಲ್ಲ ಅಲ್ವಾ ಬೀಗ್ತಿ ಅಮ್ಮ ಅಂತ ಸುನಂದವ್ರು ಹೇಳೋದಕ್ಕೆ, ಆದರೆ ಪಿಂಚಣಿ ಬರ್ತದೆ ಅಲ್ವಾ, ಪಿಂಚಣಿ ದುಡ್ಡಲ್ಲಿ ನಾನು ಮನೆ ನಡೆಸ್ತೀನಿ, ಅವನು ಒಬ್ಬನೇ ಮನೆ ನಡೆಸ್ಬೇಕಾಗಿಲ್ಲ, ಅವನು ಹೋದರೂ ಕೂಡ ನಮಗೂ ಮನೆ ನಡೆಸೋದು ಗೊತ್ತದೆ, ಈಗಲೂ ನಾನೇ ನನ್ನ ಗಂಡನ ಪಿಂಚಣಿ ದುಡ್ಡಲ್ಲಿ ಮನೆ ನಡೆಸ್ತೀನಿ ಪೆನ್ಷನ್ ಅಮೌಂಟಲ್ಲಿ ಅಂತ ಹೇಳ್ತಿದ್ದಾರೆ ಕುಸುಮ. ಅವ್ನು ಅಂದ್ಕೊಂಡಿರ್ಬೋದು ನಾನು ಇಲ್ಲ ಅಂದರೆ ಮನೆ ಹೇಗೆ ನಡೆದು ಬಿಡುತ್ತೆ ಹಾಗೆ ಹೀಗೆ ಅಂತ. ಆದರೆ ಅವ್ನ ದುಡ್ಡನ್ನು ಕಾಯ್ಕೊಂಡು ಯಾರೂ ಕೂಡ ಗೊತ್ತು ಕೂತಿಲ್ಲ. ಅವ್ನ ದುಡ್ಡಿನ ಅವಶ್ಯಕತೆ ನಮಗೆ ಬೇಕಾಗಿಲ್ಲ, ನಮ್ಮ ಜೀವನನ ನಾವೇ ನಡೆಸ್ತೀವಿ ಅವನಿಲ್ದೆ, ನೋಡಿ ನಿನ್ನ ಮುಂದೆ ನಾನೇ ನಡೆಸ್ತೀನಿ ಅಂತ ಹೇಳಿ ಕುಸುಮವ್ರು ಅಲ್ಲಿಂದ ಹೋದರೆ ಈ ಕಡೆ ಭಾಗ್ಯ ಕುಸ್ತು ಹೋಗ್ತಾಳೆ. ತನ್ನ ಮಕ್ಕಳು ಆಡಿದ ಮಾತುಗಳನ್ನ ನೆನಪು ಮಾಡ್ಕೋತಾಳೆ. ಗುಂಡಣ್ಣ ಆಡಿದ ಮಾತುಗೂ ತನ್ವಿ ಆಡಿದ ಮಾತು ಏನಾಗ್ತಿದೆ ಇಲ್ಲಿ, ನನ್ನ ಮಕ್ಕಳ ಜೀವನ ಹೀಗೀಗೂ ಹೋಗ್ತದೆ, ಇಲ್ಲ ನನ್ನ ಮಕ್ಕಳ ಜೀವನ ಹೀಗೀಗೂ ಹೋಗೋದಕ್ಕೆ ಬಿಡಬಾರ್ದು, ನಾನೇ ಏನಾದರೂ ಮಾಡಬೇಕು, ಇಲ್ಲ ನಾನೇ ಮಾಡ್ತೇನೆ ಅಂತ ನಿರ್ಧಾರ ಮಾಡಿದಾಳೆ. ಹಾಗಿದ್ರೆ ಭಾಗ್ಯ ಏನು ಮಾಡ್ತಿದ್ದಾಳೆ? ಮನೆಯಿಂದ ಗಂಡಸ ಜಾಗದಲ್ಲಿ ನಿಂತು ಇಡೀ ಮನೆ ಜವಾಬ್ದಾರಿ ತಗೊಳ್ಳೋಕೆ ಮುಂದಾಗಿದ್ದಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.